ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಇದು ಯಾವುದು ಅಂದ್ರಲ್ಲ,
ಶಾಂತಿಧಾಮ.
ಸಂಗಮದ ಹತ್ರ ಇರುವ, ಕನಕಪುರ ತಾಲೂಕು ಸಂಗಮ ಹತ್ರ ಇರುವ ಶಾಂತಿಧಾಮ ಗುರುಕುಲಕ್ಕೆ ಬಂದಿದ್ದೇವೆ. ಇದು ಪ್ರಾಚೀನ ಗುರುಕುಲದ ಶಿಕ್ಷಣ ಹೇಗಿತ್ತು ಅದೇ ಮಾಡಲಲ್ಲಿದೆ. ಟೋಟಲ್ ಒಂದು 40 ಎಕರೆಯಲ್ಲಿದೆ. ಇಲ್ಲಿ ದೇಶದ ಬೇರೆ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಇಲ್ಲಿ ಗುರುಕುಲದಲ್ಲಿ ಶಿಕ್ಷಣ ಪಡಿತಾ ಇದ್ದಾರೆ. ಇಲ್ಲಿ ಶಿಕ್ಷಣ ಹೇಗಿದೆ, ಇದು ಯಾವ ಥರ ನಡೆಸ್ತಾ ಇದ್ದಾರೆ, ಇದನ್ನೆಲ್ಲದರ ಬಗ್ಗೆ ಇಲ್ಲಿ ಆಡಳಿತ ಮಂಡಳಿಯವರ ಹತ್ರ ಮತ್ತು ಮಕ್ಕಳ ಹತ್ರ ಮಾತಾಡುವ, ಅಲ್ಲಿ ಏನಿದೆ ಈ ಗುರುಕುಲದಲ್ಲಿ ಏನೇನು ಶಿಕ್ಷಣ ಕಲಿಸ್ತಾ ಇದ್ದಾರೆ ಎಂಬುದನ್ನು ಕುರಿತು ಒಳಗಡೆ ಹೋಗಿ ನಾವು ವಿಡಿಯೋ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ವೀಕ್ಷಿಸಿ.
ಪಾಸ್ ಪಾಸ್ ಮಾಡಿ.
ಹಾಗೆ ಬನ್ನಿ, ಆಮೇಲೆ ಆಫೀಸಲ್ಲಿ ಈ ಕಡೆ ಬನ್ನಿ. ಇಲ್ಲಿ ಬನ್ನಿ. ಏನು ಮಾಡಬೇಡಿ, ಸ್ವಲ್ಪ ಎಲ್ಲ ಸೋರ್ಸ್ ಬೇಕಾ. ಬನ್ನಿ, ಈಗ ಬನ್ನಿ, ಈಗ ಈಗ ಈಗ. ಇದು ನನಗೆ ಅನಿಸುತ್ತೆ ಕಿಚನ್ ರೂಮ್, ಅಡುಗೆ ಮನೆ ಅನಿಸುತ್ತೆ. ಇದ್ದಾವೆ. ಭೋಜನ ಶಾಲೆ, ಸಾಧನ ಚಾವಳಿ, ವಿವೇಕ್ ಚಾವಳಿ. ಆಮೇಲೆ ಬನ್ನಿ, ಹಾಗೆ ಒಂದು ರೌಂಡ್ ಹೋಗಿ ಬರುವ.
ಒಂದು ರೌಂಡ್ ಹಿಂಗೆ ಹೋಗಿ ಹಿಂಗೆ ಹೋಗಿ ಬರುವ, ಯಾರನ್ನಾದ್ರೂ ಮಾತಾಡ್ಸುವ. ಬಿಲ್ಡಿಂಗ್ ಆಗ್ತಾ ಇದೆ, ಎಲ್ಲ ರೂಮ್ಗಳೆಲ್ಲ ತೋರಿಸಿ, ಅದೆಲ್ಲ ತೋರಿಸಿದ್ರೆ ಇದೆಲ್ಲ ತೋರಿಸಿ.
ಹಾಂ, ಅದೇ.
ಕಾಡಿನ ಮಧ್ಯದಲ್ಲಿ ಒಂದು ಸುಂದರವಾದ ವಾತಾವರಣ ಮಧ್ಯದಲ್ಲಿ ಇರುವಂಥ ಗುರುಕುಲ. ಆ ಕಡೆಗೆ ತಿರುಗಿಸಿ ನೋಡಿ, ಗುಡ್ಡ ಹೇಗೆ ಕಾಣ್ತಾ ಇದೆ ಬೆಟ್ಟ. ಇದೆಲ್ಲ ಬೆಟ್ಟ, ಸುತ್ತ ಬೆಟ್ಟ ಕಾಣ್ತಾ ಇದೆ ನೋಡಿ. ಇಷ್ಟು ಸುಂದರವಾದ ವಾತಾವರಣ. ಎಲ್ಲಿಯೂ ಕೂಡ ವಾಹನಗಳದ್ದು ಸಪ್ಪಳ ಆಗಲಿ ಕಿರಿಕಿರಿ ಆಗಲಿ ಯಾವುದೂ ಇಲ್ಲ, ಪ್ರಶಾಂತ ವಾತಾವರಣ. ಇಂಥ ವಾತಾವರಣದಲ್ಲಿ ವಿದ್ಯೆ ಕಲಿಬೇಕು ಮಕ್ಕಳು. ಅವಾಗ ಏನಾದರೂ ಭವಿಷ್ಯದಲ್ಲಿ ದೇಶವನ್ನು ನಿರ್ಮಾಣ ಮಾಡುವಂಥ ವ್ಯಕ್ತಿಗಳಾಗ್ತಾರೆ. ಇವತ್ತು ನಾವು ಶಾಲಾ ಕಾಲೇಜುಗಳನ್ನು ಎಲ್ಲ ಬಜಾರ್ದಲ್ಲಿ ಮಾಡ್ಕೊಂಡು ಕುಂತ್ಕೊಂಡಿದ್ದೇವೆ. ಅಲ್ಲಿ ಏನಿದೆ ಹೋಗೋಣ ಬನ್ನಿ ಸರ್. ಅದು ಲ್ಯಾಬ್ ಅಂತೆ, ಸೈನ್ಸ್ ಲ್ಯಾಬು. ಅದು ಸೈನ್ಸ್ ಲ್ಯಾಬು. ಇದು ನನಗೆ ಏನು ಅನಿಸುತ್ತೆ, ಪ್ರೌಢಶಾಲೆ. ಇದು ಪ್ರೌಢಶಾಲೆ, ಹೈಸ್ಕೂಲು. ಹೈಸ್ಕೂಲ್ ಇದೆ ನೋಡಿ, ಹೈಸ್ಕೂಲ್. ಬನ್ನಿ ಒಳಗಡೆ ಹೋಗೋಣ.
ಟೀಚರ್ ಸ್ವಲ್ಪ ಹೊರಗಡೆ ಹಿಂಗೆ ಬನ್ನಿ. ನೋಡಿ, ಹೈಸ್ಕೂಲ್ ಇದು ಮಕ್ಕಳಿಗೆ. ಇಲ್ಲಿ ಬನ್ನಿ, ಹೊರಗಡೆ ಬನ್ನಿ. ಮಕ್ಕಳಿದ್ದಾವೆ. ನಮಸ್ಕಾರ ಮಕ್ಕಳೇ, ಬನ್ನಿ ಮಕ್ಕಳ ಜೊತೆಗೆ ಮಾತಾಡುವ. ಮಕ್ಕಳೇ, ನೀವೆಲ್ಲ ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಿ? ಎಷ್ಟನೇ ತರಗತಿ ಓದ್ತಾ ಇದ್ದೀರಿ?
7.
ಕನ್ನಡ ಬರ್ತಲ್ವಾ? ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ ನೀವು? 2 ವರ್ಷ. ಈಗ ಎಷ್ಟನೇ ಕ್ಲಾಸ್ ನೀವು? 7th. ಅಂದರೆ 5ನೇ ಕ್ಲಾಸ್ನಿಂದ ಇಲ್ಲಿ ಎಂಟ್ರಿ ಇದೆಯಾ? 5 ಕ್ಲಾಸ್ ಮುಗಿದಿರಬೇಕು, 6ನೇ ಕ್ಲಾಸ್ನಿಂದ ಇದೆ.
ಹಾಂ,
ಅಂದರೆ ಎಷ್ಟು ವರ್ಷದವರೆಗೆ ಇರಬೇಕು? 7 ವರ್ಷ ಇರಬೇಕು. ಅಂದರೆ PUC
second year.
Second ಇಯರ್ವರೆಗೆ. ನಿಮಗೆ ನಿಮ್ಮದು ಇದು ಏನಿರುತ್ತೆ? ಸ್ವಲ್ಪ ಮುಂದೆ ಬನ್ನಿ. ನಿಮ್ಮದು ಬೆಳಗ್ಗೆಯಿಂದ ರೊಟೇಷನ್ ಏನಿರುತ್ತೆ? ಯಾರಾದರೂ ಒಬ್ಬರು ಹೇಳಿ. ನೀವು ಹೇಳೋ ಜೋರಾಗಿ.
ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀವಿ. ಆದಮೇಲೆ 4:15ಗೆ ಪ್ರೇಯರ್ ಇರುತ್ತೆ. ಮತ್ತು 4:45ಗೆ ಕಲರ್ ಇರುತ್ತೆ.
4:45ಕ್ಕೆ ಕಲರ್ ಇರುತ್ತೆ.
ಹಾಂ, ಮತ್ತು 6 ಗಂಟೆಗೆ ಮತ್ತು ಸಂಜೆ ಇರುತ್ತೆ. ಸ್ನಾನ ಮಾಡಿ ಮತ್ತು ಸಂಜೆ ಮಾಡ್ತೀವಿ 6ರಿಂದ 6:30 ತನಕ. ಆದಮೇಲೆ 7:30ಗೆ ಅವನ ತಿಂಡಿ ಮಾಡ್ತೀವಿ. ಮತ್ತು 8:30ಗೆ ಮುಗಿಯುತ್ತೆ, ಪ್ರೇಯರ್ ಇರುತ್ತೆ. 8:30ರಿಂದ ಮತ್ತು ಸ್ಕೂಲಿಗೆ ಹೋಗ್ತೀವಿ, ವೇದ ಓದೋದು ಅದು. ಆದಮೇಲೆ 10:45ಗೆ ಸ್ನ್ಯಾಕ್ಸ್ ಇರುತ್ತೆ. 11:15 ತನಕ. 11:15ರಿಂದ ಮತ್ತೆ ಸ್ಟಾರ್ಟ್ ಆಗುತ್ತೆ ಸ್ಕೂಲ್. ಮತ್ತು 12:45ಗೆ ಮತ್ತೆ ಕ್ಲಾಸ್ ಮುಗಿಯುತ್ತೆ, ಊಟಕ್ಕೆ ಹೋಗ್ತೀವಿ. 12:45ರಿಂದ ಇಲ್ಲಿಗೆ ಜನರಲಾಗಿ ಬರ್ತೀವಿ.
ಅಂದರೆ ಹೀಗೆ ನಮ್ಮ ಹೊರಗಡೆ ಏನು ಶಿಕ್ಷಣ ಸಿಗ್ತಾ ಇದೆಯಲ್ಲ, ಆ ಶಿಕ್ಷಣ ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗುತ್ತೆ.
ಅದು ಹಾಂ,
ಈ ಬೆಳಗ್ಗೆ ಕೊಡುವಂಥ ಶಿಕ್ಷಣ ಯಾವುದು?
ವೇದ ಓದೋದು, ವ್ಯಾಕರಣ,
ವೇದ ಮತ್ತು ಛಂದಸ್ಸು. ವೇದ ವ್ಯಾಕರಣ ಎರಡನ್ನು ಹೇಳ್ಕೊಡ್ತಾರೆ. ಯಾವ್ಯಾವ ವೇದಗಳು ಹೇಳ್ಕೊಡ್ತಾರೆ?
ಋಗ್ವೇದ, ಯಜುರ್ವೇದ.
ಋಗ್ವೇದ, ಯಜುರ್ವೇದ, ಎರಡು ವೇದಗಳನ್ನ ಹೇಳ್ತಾರೆ. ಸಾಮ ಅಥರ್ವ ಇಲ್ಲ, ಋಗ್ವೇದ ಯಜುರ್ವೇದ ಹೇಳ್ಕೊಡ್ತಾರೆ. ನಿಮ್ಮ ಭಾಷೆ ಯಾವುದು? ಯಾವ್ಯಾವ ಭಾಷೆಯಲ್ಲಿ ಕಲಿಸ್ಕೊಡ್ತಾರೆ?
ಸಂಸ್ಕೃತ, ಹಿಂದಿ, ಕನ್ನಡ.
ಸಂಸ್ಕೃತಿ, ಕನ್ನಡ, ಹಿಂದಿ. ಯಾವ್ಯಾವ ರಾಜ್ಯದಿಂದ ಮಕ್ಕಳು ಇಲ್ಲಿ ಬಂದಿದ್ದಾರೆ? ಯಾವ್ಯಾವ ಕಡೆಯಿಂದ ಬಂದಿದ್ದಾರೆ?
ಮಧ್ಯಪ್ರದೇಶ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ.
ಹಾಂ, ಮಧ್ಯಪ್ರದೇಶದಿಂದ ಬಂದಿದ್ದಾರೆ, ತೆಲಂಗಾಣದಿಂದ ಬಂದಿದ್ದಾರೆ. ನೋಡಿ ವೀಕ್ಷಕರು, ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದಾರೆ. ಅಂದರೆ ನಿಮಗೆ ಲ್ಯಾಂಗ್ವೇಜ್ ಏನು ತೊಂದರೆ ಆಗೋದಿಲ್ಲ ಕಲಿಯೋದಕ್ಕೆ. ಸಂಸ್ಕೃತ ನಿಮ್ಗೆ ತೊಂದರೆ ಆಗಲಿಲ್ವಾ? ಕನ್ನಡ ಕಲ್ತು ಬಂದಿರ್ತೀರಲ್ಲ ನೀವು. ನಿಮ್ಮದು ಮೂಲತಃ ಯಾವುದು ಡಿಸ್ಟಿಕ್?
ಮುಂಚೆ ಸ್ವಲ್ಪ ಆಗುತ್ತೆ.
ನಿಮ್ಮದು ಯಾವ ತಾಲೂಕು?
ಹೈದರಾಬಾದ್.
ನಿಮ್ಮದು ಹೈದರಾಬಾದ್. ಆದರೂ ಕನ್ನಡ ಮಾತಾಡ್ತಾ ಇದೀಯಾ? ತೆಲಂಗಾಣ అక్కడి నుంచి వచ్చావు నువ్వు చదువుకోనికి.
ಹಾಂ.
అక్కడ నువ్వు తెలుగు చదివినావు కదా, ఇప్పుడు ఇక్కడ వచ్చి కన్నడ నేర్చుకున్నావు.
ಹಾಂ, తెలుగు. ಹಾಂ,
ವೆರಿ ಗುಡ್, ವೆರಿ ಗುಡ್. ನಿಂದು ಯಾವರು?
ತಮಿಳ್ನಾಡು.
ತಮಿಳ್ನಾಡು. ಓ, ವಣಕಂ ವಣಕಂ. ತೆಲುಗು ಕನ್ನಡ ಬರ್ತೀನಿ ನಿನಗೆ. ನೀನು ಅಲ್ಲಿ ತಮಿಳು ಕಲಿತೆ ಬಂದಿದ್ದೀವಿ. ಓ, ಈಗ ಇಲ್ಲಿ ಸಂಸ್ಕೃತನೂ ಕಲಿತಾ ಇದ್ದೀವಿ. ನಿಮ್ಮ ಹೆಸರು?
ಲಕ್ಷ್ಮೀನಾರಾಯಣ.
ಲಕ್ಷ್ಮೀನಾರಾಯಣ. ನಿಮ್ಮ ಹೆಸರು?
ಗೌರೀಶ್ವರ.
ಗೌರೀಶ್ವರ. ನಿಮ್ಮ ಹೆಸರು? ಯಾವ ನಿಮ್ಮದು?
ಬೆಂಗಳೂರು.
ಬೆಂಗಳೂರಿಂದ ಬಂದಿದ್ದಾರೆ. ಯಾವ ಬೆಂಗಳೂರಿಂದ?
ಬೆಂಗಳೂರಲ್ಲಿ ವಿದ್ಯಾರಣ್ಯಪುರ.
ವಿದ್ಯಾರಣ್ಯಪುರದಿಂದ ಬಂದಿದ್ದಾರೆ. ಇದು ಎಷ್ಟನೇ ಕ್ಲಾಸಿಂದ ಕೊಠಡಿ? ಎಷ್ಟನೇ ಕ್ಲಾಸ್ ನೀವೆಲ್ಲ ಇರೋದು? ಎಷ್ಟನೇ ಕ್ಲಾಸ್
ಅಂದರೆ ಇವರು ಸೆವೆಂತಲ್ಲಿದ್ದಾರೆ, ನಾನು ಪಕ್ಕ ಕ್ಲಾಸಿಂದ ಇಲ್ಲಿ ಬಂದಿರೋದು.
ಇಲ್ಲಿ ಬಂದಿದ್ದೀಯಾ ನೀನು? ಇದೆಲ್ಲ 7th class ಕೊಠಡಿ. ನಿನ್ನ ಹೆಸರೇನು?
ಹರಿಕೃಷ್ಣ.
ಹರಿ. ನಿಮ್ದು ಯಾವ ಊರು?
ಬೆಂಗಳೂರು.
ಬೆಂಗಳೂರಿಂದ ಬಂದಿದೆ. ನಿಮ್ಮದು
ಬೆಂಗಳೂರು.
ಹೆಸರೇನು?
ದತ್ತಾತ್ರೇಯ.
ದತ್ತಾತ್ರೇಯ. ನಿನ್ನ ಹೆಸರೇನಪ್ಪ?
ಹೃದಯ.
ಹಾಂ, ಹೃದಯ.
ಹೃದಯ. ಹಾಂ, ಕೊಳ್ಳೇಗಾಲ.
ಯಾವ ಊರು ನಿಮ್ಮದು? ಕೊಳ್ಳೇಗಾಲದಿಂದ ಬಂದಿದೆ. ನೀನು ಕನ್ನಡ ಚೆನ್ನಾಗಿ ಕಲ್ತಿದ್ದೀಯ. ಸಂಸ್ಕೃತ ಎಲ್ಲ ಸುಲಭ ಆಗ್ತಾ ಇದೆಯಾ? ಅರ್ಥ ಆಗ್ತಾ ಇದೆಯಾ? ಏನಾದರೂ ಸಂಸ್ಕೃತ ಶ್ಲೋಕ ಹೇಳ್ರಿಪ್ಪ, ನಮ್ಮ ಕಿವಿ ಸ್ವಲ್ಪ ತಣ್ಣಗಾಗತ್ತೆ. ಏನಾದರೂ ಸಂಸ್ಕೃತದಲ್ಲಿ ನೀವು ಶ್ಲೋಕ ಇದನ್ನು ಮಾಡ್ತೀರಲ್ಲ, ಹೇಳಿ ಸ್ವಲ್ಪ. ಈಗ ಪ್ರಾರ್ಥನೆ ಮಾಡ್ತೀರಲ್ವ ಸಂಸ್ಕೃತದಲ್ಲಿ, ಅದನ್ನು ಹೇಳಿ. ಎಲ್ಲರೂ ಒಂದೇ ಧ್ವನಿಯಲ್ಲಿ ಹೇಳಿ ನೋಡು. ಹೇಳಿ ಹೇಳಿ.
ಷಡ್ದೋಷ ಪುರುಷೇಣ ಆಲಸ್ಯಂ ನಿದ್ರಾ ತಂದ್ರಾ ಭಯಂ ಕ್ರೋಧ ಆಲಸ್ಯಂ ದೀರ್ಘಸೂತ್ರತಾ.
ಪಾಪಂ ವ್ಯಾಭೂತಿಮಿಚ್ಛದ ನಿದ್ರಾ ತಂದ್ರಾ ಭಯಂ ಕ್ರೋಧಃ ಆಲಸ್ಯಂ ದೀರ್ಘಸೂತ್ರತಾ. ಅಂದರೆ ಇದ್ರ ಅರ್ಥ ಏನು ಅಂದರೆ, ಮನುಷ್ಯನಲ್ಲಿ 6 ದೋಷಗಳಿರುತ್ತೆ ಅಂತ. ಅದು ಮನುಷ್ಯನ ಹಾಳು ಮಾಡುತ್ತೆ ಅಂತ. ಅಂದರೆ ನಿದ್ರಾ ಅಂದರೆ ಜಾಸ್ತಿ ನಿದ್ದೆ ಮಾಡೋದು, ತಂದ್ರ ಅಂದರೆ ತೂಗುಡಿಸೋದು, ಓದೋ ಟೈಮಲ್ಲಿ ಟೈಮ್ ಪಾಸ್ ಮಾಡೋದು ಅಂತ, ಭಯ ಅಂದರೆ ಹೆದರ್ಕೊಳ್ಳೋದು, ಕ್ರೋಧ ಅಂದರೆ ಜಾಸ್ತಿ ಕೋಪ ಮಾಡ್ಕೊಳ್ಳೋದು, ಆಲಸ್ಯ ಅಂದರೆ ಸೋಂಬೇರಿತನ ಮಾಡೋದು, ಮತ್ತು ದೀರ್ಘಸೂತ್ರತ ಅಂದರೆ ಇವತ್ತು ಮಾಡೋದನ್ನು ನಾಳೆ ಮಾಡ್ಕೊಳ್ಳೋಣ, ಆಮೇಲೆ ಮಾಡ್ಕೊಳ್ಳೋಣ ಅಂತ ಅಂದರೆ ಪೋಸ್ಟ್ಪೋನ್ ಮಾಡ್ತಾ ಹೋದರೆ ಆ ಥರ ಮಾಡೋದ್ರಿಂದ ಮನುಷ್ಯ ಹಾಳಾಗ್ತಾನೆ. ಇದು 6 ದೋಷಗಳು ಮನುಷ್ಯನಲ್ಲಿ.
ಮನುಷ್ಯನಲ್ಲಿರುವಂಥ 6 ದೋಷಗಳು. ಮತ್ತೆ ಮುಂದೆ ಹೇಳಿ ಬೇರೆ ಶ್ಲೋಕಗಳು, ಬೇರೆ ಶ್ಲೋಕಗಳು ಹೇಳಿ, ಅದರ ಅರ್ಥವನ್ನು ಬಿಡಿಸಿ ಹೇಳಿ ಸ್ವಲ್ಪ. ಯಾಕಂದರೆ ವೀಕ್ಷಕರಿಗೆ ಬೇಕು. ನಿಮ್ಮನ್ನು ನೋಡ್ತಾ ಇದ್ದಾರೆ, ಕರ್ನಾಟಕದಾದ್ಯಂತ ಜನ ನೋಡ್ತಾರೆ, ನೀವೇನು ಇಲ್ಲಿ ಏನು ಕಲಿಸ್ತಾ ಇದ್ದಾರೆ, ನಮ್ಮ ಮಕ್ಕಳನ್ನು ಈಗ ಕಲಿಸ್ಬೇಕು, ನಾವು ಈ ಗುರುಕುಲಕ್ಕೆ ಕಳಿಸ್ಬೇಕು ಎಂಬ ಬರಬೇಕು ಪೋಷಕರಲ್ಲಿ. ಈ ಟೋಟಲ್ ಎಷ್ಟು ಜನ ಇದ್ದಾರೆ ಈಗ ವಿದ್ಯಾರ್ಥಿಗಳು?
60.
60 ಜನ ಇದ್ದಾರೆ. ಓನ್ಲಿ ಬಾಯ್ಸ್ ಮಾತ್ರ, ಬ್ರಹ್ಮಚಾರಿಗಳು ಮಾತ್ರ.
ಹಾಂ, ಬ್ರಹ್ಮಚಾರಿ.
ಹಾಂ, ಹೇಳಿ ಇನ್ನೊಂದೇನು ಶ್ಲೋಕ ಹೇಳಿ. ನೀವು ಪ್ರಾರ್ಥನೆ ಮಾಡ್ತೀರಲ್ಲ, ಪ್ರಾರ್ಥನೆ ಹೇಳಿ.
ಇದು ಯಾವ ವೇದದ ಒಂದು ಶ್ಲೋಕ ನೀವು ಹೇಳಿದ್ದು?
ಯಜುರ್ವೇದ.
ಏನನ್ನು ಹೇಳುತ್ತೆ ಇದು?
ಅಂದರೆ ರಾಷ್ಟ್ರವರ್ಧನ, ಅಂದರೆ ಒಂದು ರಾಷ್ಟ್ರ ಉದ್ಧಾರ ಆಗಬೇಕು ಅಂದರೆ ಏನೇನು ಇರಬೇಕು ಅಂದರೆ ಔಷಧಿಗಳು ಮತ್ತು ಅಲ್ಲಿ ಜನರು ಹೆಂಗಿರಬೇಕು ಅಂದರೆ ಅದರ ಒಂದು ವೃದ್ಧಿ ಆಗೋದು ರಾಷ್ಟ್ರದ ಹೆಂಗಾಗಬೇಕು ಅಂದರೆ ಆ ಬ್ರಹ್ಮಣ್ ಅಂದರೆ ಆ ಬ್ರಹ್ಮನ ಜಗತ್ತಿನಲ್ಲಿ ರಾಷ್ಟ್ರ ಅಂದರೆ ಒಂದು ಏನಂತಾರೆ ಒಂದು ಸಮಾಜ ಹೆಂಗಿರಬೇಕು ಅಂತ ಅದರ ಪೂರ್ತಿ ಮಂತ್ರ ಹೇಳಿದೆ.
ಆ ಮಂತ್ರದಲ್ಲಿ ಹೇಳಲಾಗಿದೆ.
ಅಂದರೆ ಅದರಲ್ಲಿರೋ ಜನರು, ಅದರಲ್ಲಿ ಇನ್ನ ವನಸ್ಪತಿಗಳು, ಔಷಧಿಗಳು, ವನ, ಕಾಡು ಎಲ್ಲ ಹೆಂಗೆ ವರ್ಧನೆ ಆಗಬೇಕು, ಹಣ್ಣು ಹಂಪಲು, ಮತ್ತು ಏನಂತಾರೆ ಮನುಷ್ಯರ ಅಂದರೆ ಮನಸ್ಸು ಶುದ್ಧ ಆಗಿರಬೇಕು ಅಂತ ಪೂರ್ತಿ ಹೇಳಿದೆ.
ಈ ಮಂತ್ರದಲ್ಲಿ ಹೇಳುತ್ತೆ. ಇಲ್ಲಿ ಎಷ್ಟು ಕ್ಲಾಸ್ ರೂಮ್ಗಳಿದ್ದಾವೆ?
5 ಇದೆ.
ಇದು ಎಷ್ಟನೇದು? 7 ಅಲ್ಲ?
ಇದು 7th, ಈ ಕಡೆ
ಹಾಂ, ಇದು ಒಂದು 8.
10th.
ಇದು 10th, ಆ ಕಡೆ ಅದು ಸ್ಟಾಫ್ ರೂಮು, ಇಲ್ಲಿ ಸ್ಟಡಿ ರೂಮ್ ಅಂತ, ಅಂದರೆ ಸೆಲ್ಫ್ ಸ್ಟಡಿ ಮಾಡ್ಕೊಳ್ಳೋದು.
ಹಾಂ ಹಾಂ ಹಾಂ.
ಆ ಕಡೆ 8th ಮತ್ತು ಅಲ್ಲಿ 6th ಇದೆ.
ಸ್ವಲ್ಪ ಒಬ್ರು ಬರ್ತಾರೆ, ಯಾರು ತೋರಿಸ್ತಾರೆ ಫ್ರೀ ಇದ್ರೆ ಬನ್ನಿ. ಇಲ್ಲಿ ಏನು ಕಲಿಸ್ತಾ ಇದ್ದಾರೆ, ಏನು ಕಲಿತಾ ಇದ್ದಾರೆ ಬನ್ನಿ, ಬನ್ನಿ. ಇಲ್ಲಿ ಯಾರು ಲೀಡರ್? ಯಾರು ಲೀಡರ್? ನೀವೇ ಕುಂತ್ಕೊಳ್ಳಿ. ಬನ್ನಿ, ಈ ಕಡೆ ಬನ್ನಿ. ನಿಮ್ಮ ಹೆಸರೇನು?
ನನ್ನ ಹೆಸರು ಆದರ್ಶ್.
ಆದರ್ಶ ಅಂತ. 10th
ಇಲ್ಲ, bachelors second year.
Second year. ಇವರು ಆದರ್ಶ ಅಂತ ಸೆಕೆಂಡ್ ಇಯರು. ಈಗ ಇವರು ಈ ಗುರುಕುಲದ ಪರಿಚಯ ಮಾಡಿಕೊಡ್ತಾರೆ. ಸ್ವಲ್ಪ ಗುರುಕುಲದ ಬಗ್ಗೆ ಹೇಳಿ.
ಓಂ ಶಾಂತಿ ಧಾಮ ಗುರುಕುಲ ಎನ್ನುವುದು 1990 ಆ ಕಾಲಗಳಿಂದಾನೂ ಇರ್ತಾ ಇದೆ. ಮೊದಲು ಇದು ಹುಡುಗರಿಗಾಗಿ ಇರಲಿಲ್ಲ, ಬಾಲಿಕೆಯರಿಗಾಗಿ, ಹುಡುಗರಿಗಾಗಿ ಶುರುವಾಗಿದ್ದು. ಆಗಾನೇ ಕೂಡ ಈ ಕಾಡಿನಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲದೇ ಇದ್ರೂ ಕೂಡ ಇಲ್ಲಿ ಇದ್ದು ಪಾಠ ಮಾಡ್ತಿದ್ರು. ಈಗ ಪತಂಜಲಿ ಯೋಗ ಪೀಠದಲ್ಲಿರುವ ಆಚಾರ್ಯ
ಬಾಬಾ ರಾಮದೇವ್
ಅಲ್ಲಿ ವ್ಯಾಕರಣಾಚಾರ್ಯರು
ಅವ್ರ ಹೆಸರು ಏನು?
ಪ್ರದ್ಯುಮ್ನ ಆಚಾರ್ಯಜಿ. ಈಗ ಸದ್ಯಕ್ಕೆ ಅವರಿಗೆ ಡಿಲಿಟ್ ಪದವಿ ಕೂಡ ಸಿಕ್ತು. ಅವರು ಕೂಡ ಇಲ್ಲಿನ ಮೊದಲ ಆಚಾರ್ಯರಲ್ಲಿ ಒಬ್ಬರು. ಹಾಗೂ ಇಲ್ಲಿ ಗುರುಕುಲದಲ್ಲಿ ಏನಂತಾರಂದ್ರೆ, ಎಲ್ಲ ಗುರುಕುಲದಲ್ಲಿ ಬರೀ ವೇದ ಪಾಠ ಇರುತ್ತೆ, ಪೌರಾಣಿಕ ಇರುತ್ತೆ, ಮಂತ್ರಗಳು ಇವು ಮಾತ್ರ ಇರುತ್ತೆ. ಇನ್ನು ಕೆಲವು ಕಡೆ ಏನಿರುತ್ತೆ, ಸ್ಕೂಲ್ಸಲ್ಲಿ ಜನರಲ್ ಸಬ್ಜೆಕ್ಟ್ಸ್ ಇರುತ್ತೆ. ಈ ನಮ್ಮ ಗುರುಕುಲದ ಒಂದು ವೈಶಿಷ್ಟ್ಯತೆ ಏನಂದ್ರೆ, ಇಲ್ಲಿ ನಾವು ಎರಡನ್ನೂ ಕಲಿಸ್ತೀವಿ. ಅಪರಕ್ಕೂ ಪರ ಅಪರ ಎರಡೂ ವಿದ್ಯೆಯನ್ನು ಕಲಿಸಿ ವಿದ್ಯಾರ್ಥಿಗಳನ್ನು ಮುಂದೆ ಭವಿಷ್ಯದಲ್ಲಿ ಸಶಕ್ತರಾಗಿ ಮಾಡುವುದು ನಮ್ಮ ಉದ್ದೇಶ. ಯಾಕಂದರೆ ಈಗ ಟೈಮ್ ಹೆಂಗಂದರೆ everyone is believing in contemporary studies. ಪ್ರತಿಯೊಂದನ್ನು ಕಾಂಟೆಂಪ್ರರಿಯಾಗಿ ಕಂಬೈಂಡಾಗಿ ಎಲ್ಲನೂ ಏನಂತಾರೆ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಗ್ಲೋಬಲ್ LPG ಅಂತಾರೆ, ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್. ಯಾವಾಗ ನಾವು ಗ್ಲೋಬಲೈಸೇಷನ್ ಮೂಲಕ ನಾವು ಮುಂದೆ ಬರೀತಿದ್ದೀವೋ ಆಗ ಬಂದು ನಮ್ಮ ವೇದದ ವಿಷಯಗಳನ್ನು ಆಧುನಿಕ ಸಬ್ಜೆಕ್ಟ್ಸ್ಗೆ ತಕ್ಕಂತೆ ಆಧುನಿಕ ಭಾಷೆಯಲ್ಲಿ ಹೇಳಲು ತಿಳಿಸಲು ಈಗ ಅಗತ್ಯವಿದೆ. ಆ ಅಗತ್ಯವನ್ನು ಪೂರ್ಣಪಡಿಸಲು ಈ ಒಂದು ಗುರುಕುಲ ಒಂದು ತನ್ನದೇ ಆದ ಪ್ರಯತ್ನದಲ್ಲಿ ತೊಡಗಿದೆ.
ಸ್ವಚ್ಛ ಭಾರತ, ಸ್ವಚ್ಛ ಭಾರತ, ಸುಸಂಸ್ಕೃತ ಸಂಸ್ಕೃತಿಯನ್ನು ಸಮಾಜದಲ್ಲಿ ನಿರ್ಮಾಣ ಮಾಡುವುದಕ್ಕೆ ನಮ್ಮ ಗುರುಕುಲಗಳು ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಇವತ್ತು ನಮ್ಮ ಸೊಸೈಟಿಯಲ್ಲಿ ಸಿಗುವಂಥದ್ದು ಮೆಕಲಿ ಶಿಕ್ಷಣ ಮಾತ್ರ. ಈ ಮಕ್ಕಳ ಬಾಯಿಂದ ನೀವು ಅವರ ಬಾಯಿಂದ ಬಂದು ವೇದ ಶ್ಲೋಕಗಳನ್ನು ಕೇಳಿದರೆ ಹಾಗೆ ನಿಮ್ಮ ರೋಮಗಳು ಎದ್ದು ನಿಲ್ತವೆ. ಮಕ್ಕಳಿಗೆ ಯಾವುದಾದ್ರೂ ವೇದ ಶ್ಲೋಕವನ್ನು ಹೇಳಿ, ನಿಮ್ಮ ಬಾಯಿಂದ ಹೇಳಿ. ಯಾಕಂದರೆ ಸಮಾಜದಲ್ಲಿರುವಂಥವ್ರಿಗೆ ಅರ್ಥ ಆಗಬೇಕು, ಏನು ಕಲಿಸ್ತಾ ಇದ್ದಾರೆ ಗುರುಕುಲದಲ್ಲಿ, ಯಾವ ರೀತಿಯ ಮಕ್ಕಳನ್ನ ಕಲಿಸ್ತಾ ಇದ್ದಾರೆ ಅಂತ ಗೊತ್ತಾಗಬೇಕು. ಸ್ವಲ್ಪ ಹೇಳಿ, ಯಾವುದಾದ್ರೂ ಶ್ಲೋಕವನ್ನು ಹೇಳಿ, ಅದರ ಅರ್ಥವನ್ನು ಬಿಡಿಸಿ ಹೇಳಿ.
ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ.
ಇದರ ಅರ್ಥ ಏನು?
ಅಂದರೆ ನಾವು ಏನು ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಅಂದರೆ ನಾವು ಒಳ್ಳೆ ಕಣ್ಣು ಅಂದರೆ ನಮ್ಮ ಕಣ್ಣುಗಳು ಮತ್ತು ಕಿವಿಗಳು ಯಾವಾಗಲೂ ಅಂದರೆ ಒಳ್ಳೆಯದನ್ನು ಕೇಳಲಿ, ಭದ್ರಂ ಅಂದರೆ ಒಳ್ಳೆಯದನ್ನು ಕೇಳಬೇಕು ಅಂತ ನಾವು ಕೇಳ್ಕೊತೀವಿ.
ಒಳ್ಳೆಯದನ್ನೇ ನೋಡಬೇಕು, ಒಳ್ಳೆಯದನ್ನೇ ಕೇಳಬೇಕು, ಒಳ್ಳೆಯದನ್ನೇ ಮಾತಾಡಬೇಕು.
ಅದು 100 ವರ್ಷ ಚೆನ್ನಾಗಿರಲಿ, ಯಾಕಂದರೆ ಅದನ್ನು ನಾವು ಒಳ್ಳೆಯದನ್ನು ತಿಳ್ಕೊಂಡು.
ನೋಡಿ, ಮಕ್ಕಳ ಬಾಯಿಂದ ವೇದ ಯಾವ ರೀತಿಯಾಗಿ ಅದನ್ನು ಕೇಳೋಕ್ಕೆ ಚಂದ, ಅವ್ರ ಬಾಯಿಂದ ಬರುವಂಥ ಶ್ಲೋಕಗಳನ್ನು ಕೇಳೋಕ್ಕೆ ಚಂದ. ಎಷ್ಟು ಸುಮಧುರವಾಗಿ ಅವ್ರು ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದು? 4 ವರ್ಷ ಆಯ್ತಾ? ಒಟ್ಟು 7 ವರ್ಷನ ಇರಬೇಕಿಲ್ಲಿ. ಇನ್ನೂ 3 ವರ್ಷ ಬಾಕಿ ಇದೆ. ಟೋಟಲ್ 60 ಜನ ಇದ್ದಾರೆ ಅಂತ ಹೇಳಿದರು ವಿದ್ಯಾರ್ಥಿಗಳು. ಬೇರೆ ಬೇರೆ ರಾಜ್ಯದಿಂದ ಕೂಡ ಬಂದಿದ್ದಾರೆ ಇಲ್ಲಿ. ಇದು ಮೂಲ ಲ್ಯಾಂಗ್ವೇಜ್ ಬಂದು ಇಲ್ಲಿ ಸಂಸ್ಕೃತ, ಕನ್ನಡ,
ಸಂಸ್ಕೃತ, ಕನ್ನಡ, ಹಿಂದಿ.
ಹಿಂದಿ ಕಂಪಲ್ಸರಿ
ಇಲ್ಲ, ಇಲ್ಲಿ ಇರೋರಿಗೆ ಸಂಸ್ಕೃತ, ಕನ್ನಡ, ಹಿಂದಿ ಮೂರು ಭಾಷೆ ಸರಳವಾಗಿ ಇಲ್ಲಿ ಬರುತ್ತೆ.
ಸರಳವಾಗಿ ಬರುತ್ತೆ. ಇಂಗ್ಲೀಷ್ ಕೂಡ ಕಲಿಸ್ಕೊಡ್ತಾರೆ.
ಹಾ, ಇಂಗ್ಲೀಷು ಬರುತ್ತೆ.
4 ಭಾಷೆಗಳನ್ನು ಕಲಿಸ್ಕೊಡ್ತಾರೆ. ನಿಮ್ಮ ಗುರುಕುಲದ ವೈಶಿಷ್ಟ್ಯತೆ ಬಗ್ಗೆ ಏನಾದರೂ ಹೇಳಿ, ಏನೇನಿದೆ, ಯಾವ ಥರ ಇದೆ, ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಗುರುಕುಲದ ಬಗ್ಗೆ.
ಎಷ್ಟು ಜನ ಲೆಕ್ಚರರ್ ಇದ್ದಾರೆ, ಎಷ್ಟು ಜನ ಬೋಧಕರಿದ್ದಾರೆ? ಲೆಕ್ಚರರ್ ನೋಡಿದ್ರೆ ಬೋಧಕರು.
ಇಲ್ಲಿ ಮಕ್ಕಳು ಸುಮಾರು 60 ಮಕ್ಕಳಿದ್ದಾರೆ.
ಇಲ್ಲಿ ನೋಡಿ ಅಲ್ಲಿ.
ಋಗ್ವೇದಕ್ಕೆ 3 ಆಚಾರ್ಯರು, ಯಜುರ್ವೇದಕ್ಕೆ ಒಬ್ಬರು ಆಚಾರ್ಯರು, ವ್ಯಾಕರಣಕ್ಕೆ ಒಬ್ಬರು ಆಚಾರ್ಯರು ಹಾಗೂ ಜನರಲ್ ಸ್ಟಡೀಸ್ಗಾಗಿ Sanskrit, social science, mathematics, English ಬಗ್ಗೆ 4 ಟೀಚರ್ಸ್ ಇದ್ದಾರೆ. ಇದ್ರ ಜೊತೆ ನಮ್ಮನ್ನ ನೋಡ್ಕೊಳ್ಳೋಕೆ ಒಬ್ಬರು ವಾರ್ಡನ್ ಇದ್ದಾರೆ, ಅಡಿಗೆ ಭಟ್ರಿದ್ದಾರೆ. ಆಮೇಲೆ ನಾವು ಕಳರಿ ಅನ್ನೋ ಒಂದು ವಿದ್ಯೆಯನ್ನು ಕಲಿತೀವಿ, ಅದಕ್ಕಾಗಿ ಒಂದು ಮಾಸ್ಟರ್ ಇದ್ದಾರೆ, ಕೇರಳದಿಂದ ಬರ್ತಾರೆ. ಸೊ ಇಷ್ಟು ಆಚಾರ್ಯರು, ಸ್ಟಾಫ್ಸ್.
ಈಗ ಕಳರಿ ಅಂದರೆ ನನಗೆ ನೆನಪಾಯಿತು, ಕಳರಿ ಎಲ್ಲಿ ಸಿಗೋದಿಲ್ಲ ಕರ್ನಾಟಕದಲ್ಲಿ, ಅದು ಕೇರಳದ್ದು. ಈಗೆಲ್ಲ ಕುಂಫು ಕರಾಟೆ ಒಂದೇ ಪ್ರಸಿದ್ಧಿ ಆಗಿದೆ. ಕಳರಿ ಬಗ್ಗೆ ಜನಗಳಿಗೆ ಗೊತ್ತಿಲ್ಲ. ಎಲ್ಲರೂ ಮಾಡ್ತಾರೆ ಕಳರಿನ.
ಹಾ, ಎಲ್ಲ ಮಕ್ಕಳು ಕಳರಿ.
ಎಷ್ಟು ಗಂಟೆಗೆ ಮಾಡ್ತೀರಿ ನೀವು ಅದು?
ಬೆಳಗ್ಗೆ 4:40ರಿಂದ 5:40.
4:40ರಿಂದ 5:40. ಅದ್ಭುತವಾದ ಕಳರಿ ಫೈಟ್ ಅದು. ಆ ಮೂಲೆಯಲ್ಲಿ ಮಾಡ್ತಾರೆ, ಆ ಕಡೆಗೆ ಮಾಡ್ತಾಯಿದ್ದಾರೆ.
ಹಾ
ಅದನ್ನು ನೋಡಿದ್ವಿ ನಾವು ಬರೋ ಮುಂದೆ. ಮತ್ತು ಉಳಿದ ಮಕ್ಕಳು ಆ ಕಡೆಗಿದ್ದಾರೆ.
ಹಾ, ಇನ್ನ ಚಿಕ್ಕ ಮಕ್ಕಳು.
ಈ ಗುರುಕುಲವನ್ನು ಪ್ರಾರಂಭ ಮಾಡಿದವರು ಯಾರ್ಯಾರು ಅಂತ ಹೇಳಿ ಸ್ವಲ್ಪ.
ಈ ಗುರುಕುಲವನ್ನು ಪ್ರಾರಂಭ ಮಾಡಿದ್ದು ಹಲವಾರು ಜನದ ಏನಂತಾರೆ ಅವರ ಪಾರ್ಟಿಸಿಪೇಷನ್ ಇದ್ರೂ ಕೂಡ ಮುಖ್ಯವಾಗಿ ನಾವು ಇಬ್ಬರನ್ನ ನೋಡ್ತೇವೆ. ಒಬ್ಬರು ಬಂದು ಆರ್ಯಮುನಿಜಿ ಅಂತ, ಅವರಲ್ಲಿ ಅರವಿಂದೋ ಆಶ್ರಮದಲ್ಲಿ ಇರ್ತಾರೆ, ವಾನಪ್ರಸ್ಥಿಗಳು. ಇನ್ನೊಬ್ಬರು ಸತ್ಯವ್ರಜ್ಜಿ ಅಂತ, ಅವರು ಬೆಂಗಳೂರಿನಲ್ಲಿದ್ದು ಗುರುಕುಲದ ಅಗತ್ಯಗಳನ್ನೆಲ್ಲ ನೋಡ್ಕೊಂತಾರೆ.
ಅಂದರೆ ದುಡ್ಡು ಬೇಕಾ ಅಥವಾ ಪ್ರತಿಯೊಂದು ಅಂದರೆ ಈ ಸಮಾಜದಿಂದ ಏನಾದರೂ ಡೊನೇಷನ್ ಏನಾದರೂ ಬರುತ್ತಾ?
ಹಾ ಹಾ ಬರ್ತಾರೆ.
ಸಮಾಜದಿಂದ ಡೊನೇಷನ್ ಬರುತ್ತೆ. ಇದು ಟೋಟಲ್ 40 ಎಕರೆ ಇದೆಯಾ? ಎಷ್ಟು?
ಹಾ, 42.
42 ಎಕರೆ ಇದೆ. ಓ ನೋಡಿ ಎಷ್ಟು ವಿಶಾಲವಾಗಿದೆ. ಇಲ್ಲಿ ಹೊರಗಿನ ಪ್ರಪಂಚದ ಅರಿವೇ ಇಲ್ಲ ನಿಮಗೆ. ನೀವಾಯಿತು, ನಿಮ್ಮ ವಿದ್ಯಾಭ್ಯಾಸ ಆಯಿತು, ನಿಮ್ಮ ಸಾಧನೆ ಆಯಿತು. ಇಂಥ ವಾತಾವರಣ ಬೇಕು ನೋಡಿ ಮಕ್ಕಳಿಗೆ. ನಾನು ಹೇಳ್ತಾ ಇರ್ತೀನಿ, ಮಕ್ಕಳಿಗೆ ಶಿಕ್ಷಣಕ್ಕೆ ಬೇಕಾದಂಥ ವಾತಾವರಣ ಇದು. ಎಲ್ಲ ಸಮಾಜದ ಮಧ್ಯದಲ್ಲಿ ಎಲ್ಲ ಸಿನಿಮಾ ಟಾಕೀಸು, ಪೋಸ್ಟರ್ಗಳು, ಆ ಸಿನಿಮಾಗಳು, ಅದು ಇದು ಲೋಳ ಒಟ್ಟ ಅಂಥದ್ರ ಮಧ್ಯದಲ್ಲಿ ನಮ್ಮ ಮಕ್ಕಳನ್ನ ಓದ್ಸೋಕಚ್ಚಿ ನನ್ನ ಮಗ ಓದುವಲ್ಲ, ನನ್ನ ಮಗ ಓದುವಲ್ಲ ಅಂದರೆ ಇಂಥಲ್ಲಿ ಕರ್ಕೊಂಬಂದು ಓದಿಸ್ಬೇಕು ಮಕ್ಕಳನ್ನ. ಆವಾಗ ನೋಡಿ ಜ್ಞಾನ ಯಾಕೆ ವೃದ್ಧಿ ಆಗೋದಿಲ್ಲ. ಈಗ ಯಾರಾದರೂ ಅಧಿಕಾರಿಗಳಿದ್ದಾರೆ ಮಾತಾಡೋಕ್ಕೆ ನಾವು?
ಹಾ, ಗುರುಜಿಗಳು ಸಿಗ್ತಾರೆ, ಆ ಕಡೆ ಆರ್ಯಜಿನೂ ಕೂಡ ಸಿಗ್ತಾರೆ.
ಹೌದಾ? ಅಂದರೆ ಆ ಕಡೆಗೆ ಹೋಗ್ಬೇಕಾ?
ಹಾ, ಆ ಕಾಂಪೌಂಡಿಗೆ ಹೋಗ್ಬೇಕು, ಅವರಲ್ಲಿ ಸಾಧನೆ ಮಾಡ್ತಾರೆ, ಅವ್ರು ಆ ಕಡೆ.
ಹಾಂ ಹಾಂ.
ನಿಮಗೆ ರಜಾ ಸಿಕ್ಕರೆ ಮನೆ ರಜೆ ಎಲ್ಲ ಸಿಗುತ್ತಾ?
ಇಲ್ಲಿ
ಹಾ ಹಾ, ನಾರ್ಮಲ್ ಸ್ಕೂಲ್ಸ್ ಹಂಗೆ ಸಮ್ಮರ್ ಹಾಲಿಡೇಸ್ 1.5 ತಿಂಗಳು ಇರುತ್ತೆ.
ಮನೆಗೆ ಹೋಗೋದಕ್ಕೆ ರಜೆ?
ಹಾಂ, 1.5 ತಿಂಗಳು ಹೋಗ್ಬೇಕು.
ಆಲ್ಮೋಸ್ಟ್ 40 to 50 days ಇರುತ್ತೆ.
ಹಾಂ, ಅಂದರೆ ಈಗ ನಾವು ಹೊಸ ವಿದ್ಯಾರ್ಥಿಗಳು ಅಂದರೆ 6ನೇ ಕ್ಲಾಸ್ ಪಾಸ್ ಆಗಿರಬೇಕು, 5ನೇ ಕ್ಲಾಸ್
5ನೇ ಕ್ಲಾಸ್ ಪಾಸ್ ಆಗಿ 6ನೇ ತರಗತಿ.
ಅಂದರೆ ಇಲ್ಲಿ ಒಂದು ಇದು ಇದೆ, ಪ್ರೊಸೆಸ್ ಇದೆ, ಇಲ್ಲಿ ಆಯ್ಕೆ ಮಾಡೋ ಪ್ರೊಸೆಸ್ ಇದೆ.
3 ಇಲ್ಲ ಅಂದ್ರೆ 5 ದಿವಸಗಳ ಕ್ಯಾಂಪ್ ಇರುತ್ತದೆ. ತಂದೆ ತಾಯಿಗಳಿಲ್ಲದೆ ಅವರವರ ಕೆಲಸನ ಅವರು ಮಾಡ್ಕೋಬಹುದಾ, ಅವರು ಓದೋದ್ರಲ್ಲಿ ಎಷ್ಟು ಲಕ್ಷ್ಯ ಕೊಡ್ತಾರೆ, ದೊಡ್ಡವ್ರ ಮಾತು ಹೆಂಗ್ ಕೇಳ್ತಾರೆ, ಅವರ ದಿನಚರಿಯನ್ನು ಅವರನ್ನ ಅವ್ರು ನೋಡ್ಕೊಂತಾರೆ ಅಂತ ಎಲ್ಲರೂ ಚೆಕ್ ಮಾಡ್ತಾರೆ ಆಚಾರ್ಯರು.
ಹ್ಞೂ ಹಾಂ,
ಇವೆಲ್ಲ ಆದ ನಂತರ ಅವರು ಸಕಲ ಟೈಪಲ್ಲೂ ಸಕಲ ವಿಧಗಳಲ್ಲೂ ಚೆನ್ನಾಗಿದ್ರೆ ಅವ್ರನ್ನ ಇಲ್ಲಿ ಎನ್ರೋಲ್ ಮಾಡ್ಕೊಂತೀವಿ.
ಧನ್ಯವಾದಗಳು. ಈಗ ಪೋಸ್ ಮಾಡಿ.
ಮಾಡಿ.
सही से लाइन में खड़े हो जाए, दो इधर चार उधर। वीडियो निकाल रहे, कुछ तो समझा करो ना उस चीज को।
ಇಲ್ಲಿ ಇಲ್ಲಿ ಕಾಣಿಸುತ್ತೆ.
सही से वो फोड़ो इनको। अच्छा बैठ जाना बोलते। तीन लाइन करो, उधर पीछे तक क्या जा रहे हो? अम्मा आगे आ जाओ।
ಟಾಯ್ಲೆಟ್ಸ್ ಅನ್ಸುತ್ತೆ.
ಏನಿದು? ಬೇಡ ಬೇಡ ಟಾಯ್ಲೆಟ್. ಓ, ಇವೆಲ್ಲ ಮಕ್ಕಳು ಇರುವಂಥವು. ಇದು ನೋಡಿ, TN Chaturvedi 2003 ಇದನ್ನು ಮಾಡಿದ್ದು, ವಂಡರ್ ಸ್ಟೋನ್ ಹಾಕಿದ್ದು. ಮಕ್ಕಳು ಇರೋಕೆ ಇರುವಂಥ ರೂಮ್ಗಳು ಇವು.
ಹ್ಮ್.
ಇವೆಲ್ಲ ಮಕ್ಕಳು ಇರೋಕಿರುವಂಥ ರೂಮ್ಗಳು. ಮೇಲೆ ಕೆಳಗಡೆ CCTV ಹಾಕಿದ್ದಾರೆ ಕಣ್ಗಾವಲಿಗೆ. ಅದೊಂದು ಮಂಟಪ ಇದೆ. ಇಲ್ಲಿ ಸ್ವಸ್ತಿಕ ಆಕಾರದಲ್ಲಿ ಮಕ್ಕಳು ಕುಂತ್ಕೊಂಡು ಮಕ್ಕಳು ಬರೋದು.
ಹೋಮ ಮಾಡೋದಕ್ಕೆ, ಬೆಳಗ್ಗೆ ಹೋಮ ಮಾಡೋದು, ಆಮೇಲೆ ಸ್ಟಡಿ ಮಾಡೋದಕ್ಕೆ ಎಷ್ಟು ಸುಂದರವಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸುಂದರವಾಗಿ ಮಾಡಿದ್ದಾರೆ.